ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಂಧುಗಳೇ, BASAVANNAನವರು ಹಿಂದುಳಿದ ವರ್ಗದವರನ್ನು ಯಾವ ರೀತಿ ಧರ್ಮದ ಕಡೆಗೆ ಕರೆದುಕೊಳ್ಳಬೇಕು, ಆಧ್ಯಾತ್ಮಿಕದ ಕಡೆಗೆ ಕರೆದುಕೊಳ್ಳಬೇಕು, ಅವರಿಗೆ ಯಾವ ರೀತಿಯಾಗಿ ಸಂಸ್ಕಾರವನ್ನು ಬೋಧನೆ ಮಾಡಬೇಕು ಎನ್ನುವುದರ ಬಗ್ಗೆ ಸದಾ ಚಿಂತನೆಯಲ್ಲಿ ತೊಡಗಿದ್ದಾರೆ. ಯಾವಾಗಲೂ BASAVANNAನವರಿಗೆ ಈ ಸಮಾಜವನ್ನು ಉನ್ನತೀಕರಣ ಮಾಡಬೇಕು, ಈ ಸಮಾಜವನ್ನು ಶುದ್ಧ ಮಾಡಬೇಕು ಎನ್ನುವುದೇ BASAVANNAನವರ ಧ್ಯೇಯ ಮತ್ತು ಚಿಂತೆಯಾಗಿದೆ. ಇಲ್ಲಿ ಒಂದು ಕಡೆ ಅನುಭವ ಮಂಟಪವೆಂಬುವ ಒಂದು ಪವಿತ್ರವಾದಂತಹ ಜನರನ್ನು ಪರಿವರ್ತನೆ ಮಾಡುವಂತಹ, ಭವಿಗಳನ್ನು ಭಕ್ತರನ್ನಾಗಿ ಮಾಡುವಂತಹ ಒಂದು ಕಾರ್ಯಾಗಾರವನ್ನು ಪ್ರಾರಂಭ ಮಾಡಿದ್ದಾರೆ. ಅದನ್ನು ನಾವು ಪಾರ್ಲಿಮೆಂಟ್ ಅಂತ ಕರಿಬೋದು, ಸಂಸತ್ ಅಂತ ಕರಿಬೋದು, ಅಥವಾ ಪ್ರಜಾಪ್ರತಿನಿಧಿಗಳ ಒಕ್ಕೂಟ ಅಂತ ಕರಿಬಹುದು, ಕಾಯಕ ಶರಣಜೀವಿಗಳ ಸಂಗಮ ಅಂತ ನಾವು ಸಹ ಕರಿಬಹುದು. ಇಲ್ಲಿ ಪ್ರತಿದಿನ ಆಧ್ಯಾತ್ಮಿಕ ಚಿಂತನೆಗಳು, ಸಂವಾದಗಳು ನಡೆಯುತ್ತಿವೆ. ಅನೇಕ ಅನುಭವಕಾರರು, ಸಾತ್ವಿಕರು, ಸಾಧಕರು ದಿನೇ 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 ಬಂದು ಅನುಭವ ಮಂಟಪದಲ್ಲಿ ಬಂದು ಸೇರಿ ಅನುಭವಗಳನ್ನು ಹಂಚಿಕೊಳ್ಳುವುದರ ಮುಖಾಂತರ, ಆಧ್ಯಾತ್ಮಿಕ ಸಂವಾದಗಳನ್ನು ಮಾಡುವುದರ ಮುಖಾಂತರ ಅವರ ಜ್ಞಾನವನ್ನು ಹೆಚ್ಚಿಸಿಕೊಳ್ತಾ ಇದ್ದಾರೆ. ಮತ್ತು ಕೆಲವರು ಪ್ರಾರಂಭದಲ್ಲಿ ಭವಿಗಳಾಗಿ ಬಂದಂಥವರೆಲ್ಲರೂ ಸಹ ಭಕ್ತಿ ಸಾಧನೆಯಲ್ಲಿ ಉನ್ನತ ಸ್ಥಾನವನ್ನು ತಲುಪ್ತಾ ಇದ್ದಾರೆ. ಪರಿಣಿತರಾದಂತಹ ಶರಣರು ತಮ್ಮ ಕಾರ್ಯಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಅನೇಕ ಹಳ್ಳಿಗಳಿಗೆ, ಪಟ್ಟಣ ಪ್ರದೇಶಗಳಿಗೆ, ಹಿಂದುಳಿದ ವರ್ಗದವರು ವಾಸ ಮಾಡುವಂತಹ ಕೇರಿಗಳಿಗೆ ಹೋಗಿ ಧರ್ಮ ಪ್ರಚಾರದ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಅದರಲ್ಲಿ ಎಚ್ಚರಿಕೆ ಕಾಯಕದ ಮುಕ್ತಿನಾಥಯ್ಯನವರ ಪಾತ್ರ ಅತಿ ದೊಡ್ಡ ಪಾತ್ರ. ಅವರು ಮುಂಜಾನೆ ಕೆಲವು ಕೇರಿಗಳಿಗೆ ಮತ್ತು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೆಳಗಿನ ಜಾವ ಸುಮಾರು ನಾಲ್ಕೂವರೆ ಐದು ಗಂಟೆ ಸಮಯಗಳಲ್ಲಿ ಸಂಚಾರ ಮಾಡುತ್ತಾ ಎಲ್ಲ ಶರಣರನ್ನು ಒಂದು ಗಂಟೆ ಬಾರಿಸುವುದರ ಮುಖಾಂತರ ಎಚ್ಚರಗೊಳಿಸುವುದು. ಈ ಕಾಯಕಕ್ಕೆ ಅವರಿಗೆ ಬಂದ ಹೆಸರು ಎಚ್ಚರಿಕೆ ಕಾಯಕದ ಮುಕ್ತಿನಾಥಯ್ಯ ಅಂತ. ಒಂದು ಗಂಟೆ, ಆ ಗಂಟೆಯನ್ನು ಬಾರಿಸಿಕೊಂಡು ಶರಣರನ್ನು ಎಬ್ಬರಿಸುವುದೇ ಒಂದು ಕಾಯಕ. ಹೇಳಿ, ಎದ್ದೇಳಿ, ಕೆಟ್ಟ ಕನಸುಗಳನ್ನು ಕಾಣಬೇಡಿ, ಪರಮಾತ್ಮನ ಧ್ಯಾನ ಮಾಡಿ, ಪರಮಾತ್ಮನ ಪೂಜೆ ಮಾಡಿ, ನಿಮ್ಮ ಪವಿತ್ರ ಕಾರ್ಯಗಳಿಗೆ, ನಿಮ್ಮ ನಿಮ್ಮ ದಿನನಿತ್ಯದ ಕರ್ಮಗಳಿಗೆ ಸಿದ್ಧರಾಗಿ, ನಿಮ್ಮ ಕಾಯಕಗಳಿಗೆ ಅಣಿಯಾಗಿ ಎನ್ನುವುದನ್ನು ಸಾರುತ್ತಾ ಎಚ್ಚರಿಕೆ ಕಾಯಕದ ಮುಕ್ತಿನಾಥಯ್ಯ ಅಂತ ಮತ್ತು ಕೇರಿಗಳಲ್ಲಿ ಸಂಚರಿಸ್ತಾ ಇದ್ರು. ಹೀಗೆ ಹಲವಾರು ಸಾಧಕರು, ಶರಣರು ಧರ್ಮ ಪ್ರಚಾರ ಕಾರ್ಯಕ್ಕೆ ಮುಂದಾಗ್ತಾರೆ. ಇಲ್ಲಿ ಸಮಗಾರ ಹರಳಯ್ಯನವರು ಇರುವಂತಹ ಕೇರಿನಲ್ಲೂ ಸಹ ಶರಣರು ಬಂದು ಧರ್ಮ ಪ್ರಚಾರ ಮಾಡ್ತಾ ಇದ್ದಾರೆ. ಆ ಧರ್ಮ ಪ್ರಚಾರಕರನ್ನು ಅಲ್ಲಿಯ ಜನ ಪರಿಪರಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನಮ್ಮಂಥ ಹಿಂದುಳಿದವರು, ನಮ್ಮಂಥ ಅಸ್ಪೃಶ್ಯರು ಪೂಜೆ ಮಾಡಲು ಸಾಧ್ಯವೇ? ಅನುಭವ ಮಂಟಪಕ್ಕೆ ಬರಲು ಸಾಧ್ಯವೇ? ಈ ಧರ್ಮ ಕಾರ್ಯದಲ್ಲಿ ಭಾಗವಹಿಸಲು ನಮಗೆ ಅರ್ಹತೆ ಇದೆಯೇ? ನಾವೆಲ್ಲರೂ ಸತ್ತ ಪ್ರಾಣಿಗಳನ್ನು ಹೊರುವವರು, ಕಸ ಗುಡಿಸುವವರು, ಸಮಾಜದ ಅನೇಕ ಸಣ್ಣ ಪುಟ್ಟ ಕಾಯಕಗಳನ್ನು ಮಾಡುವವರು ನಾವು. ಇಷ್ಟೊಂದು ನಿಕೃಷ್ಟವಾದ ಬದುಕನ್ನು ಬದುಕುತ್ತಾ ಇರುವ ನಾವು ಆ ಮುಕ್ತಿ ಸಾಧನೆಯ ಹಾದಿಗೆ ನಾವು ಬರಲು ಸಾಧ್ಯವೇ ಎಂಬುದಾಗಿ ಪರಿಪರಿಯಾಗಿ ಕೇಳ್ತಾ ಇದ್ದಾರೆ. ಅವರನ್ನು ಈ ಶರಣರು ಸಂತೈಸ್ತಾ ಇದ್ದಾರೆ. ಅನೇಕ ವಚನಗಳ ಉದಾಹರಣೆಗಳನ್ನು ಕೊಟ್ಟು ಸಂತೈಸ್ತಾ ಇದ್ದಾರೆ. ಅಲ್ಲಿ ಹರಳಯ್ಯನವರು ಈ ಎಲ್ಲರ ಶರಣರ ಮಾತುಗಳಿಗೆ ಮನಸೋತು, ಆಹಾ, BASAVANNAನವರು ಎಂತಹ ಸಾತ್ವಿಕರನ್ನು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ, ನಮ್ಮೆಲ್ಲರ ಮನಸ್ಸುಗಳು ಪುಳಕಿತವಾಯಿತು, ಪಾವನವಾಯಿತು ಅಂತ ಹೇಳಿ ಆ ಹಿಂದುಳಿದ ಕೇರಿಯ ಜನರೆಲ್ಲರೂ ಪರಿವರ್ತನಾ ಮಾರ್ಗದಲ್ಲಿ ಇದ್ದಾರೆ. ಪರಿವರ್ತನೆ ಆಗುವ ಆಗಲು ಬಹಳ ಉತ್ಸುಕರಾಗಿದ್ದಾರೆ. ಮೊದಲನೆಯವರಾಗಿ ಹರಳಯ್ಯನವರು ಪರಿವರ್ತನೆ ಆಗಿ ಅವರ ಕುಟುಂಬ ವರ್ಗವೆಲ್ಲವೂ ಸಹ ದೀಕ್ಷೆಯನ್ನು ತೆಗೆದುಕೊಳ್ಳುವ ಮತ್ತು BASAVANNAನವರ ಆದೇಶದಂತೆ ಲಿಂಗಧಾರಣೆಯನ್ನು ಮಾಡಿಕೊಳ್ಳುವಂತಹ ಪವಿತ್ರ ಕಾರ್ಯಕ್ಕೆ ಭಾಜನರಾಗುತ್ತಾರೆ.
ಹರಳಯ್ಯನವರನ್ನು ನೋಡಿದಂತಹ ಇತರೆ ಮುಖಂಡರುಗಳು ಸಹ ಆ ಒಂದು ಪುಣ್ಯ ಕಾರ್ಯಕ್ಕೆ ಒಳಗಾಗಿ ಎಲ್ಲರೂ ಸಹ ಲಿಂಗದೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಇಲ್ಲಿ ಲಿಂಗದೀಕ್ಷೆ ಅಂದರೆ ಜಾತಿಗಳನ್ನು ಮೀರಿದಂತಹ ಮನಸ್ಥಿತಿಗಳು, ವರ್ಗಗಳನ್ನು ಮೀರಿದಂತಹ ಮನಸ್ಥಿತಿಗಳು. ಅಂದರೆ ಪರಮಾತ್ಮನ ಕಡೆಗೆ ಈ ಜಾತಿಯ ಕಟ್ಟುಪಾಡುಗಳನ್ನು ಮೆಟ್ಟಿ ನಾವು ಪರಮಾತ್ಮನ ಕಡೆಗೆ ಹೋಗುತ್ತಿದ್ದೇವೆ, ಮಾನವರ ಕಡೆಗೆ, ಮಾನವೀಯತೆ ಕಡೆಗೆ ಹೋಗುತ್ತಿದ್ದೇವೆ, ಮಾನವನನ್ನು ಮಾನವ ಪ್ರೀತಿ ಮಾಡುವಂತಹ ಆ ಒಂದು ದಿಕ್ಕಿಗೆ ಹೋಗುತ್ತಿದ್ದೇವೆ ಎನ್ನುವ ಸಂಕಲ್ಪ. ಇಲ್ಲಿ ಕೆಲವರು ಲಿಂಗಧಾರಣೆ ಅಂತಂತಂದರೆ ಅದು ಒಂದು ಜಾತಿಯ ಸಂಕೇತ ಅಂತ ಸ್ವಲ್ಪ ಜನ ತಿಳ್ಕೊಂಡಿದ್ದಾರೆ. ಅದು ಜಾತಿ ಅಲ್ಲ. ಬಸವಣ್ಣನವರು ಕೊಟ್ಟಂತಹ ಈ ಬಸವ ಧರ್ಮ ಇದು ಜಾತಿ ಅಲ್ಲ, ಇದೊಂದು ಮಾನವ ಧರ್ಮ. ಈ ಸರ್ಕಾರದವರು ಬಸವಣ್ಣನವರು ಕೊಟ್ಟಂತಹ ಬಸವ ಧರ್ಮವನ್ನು ತಪ್ಪಾಗಿ ಅರ್ಥೈಸಿಕೊಂಡು ಜಾತಿಯ ಪಟ್ಟಿಯಲ್ಲಿಟ್ಟಿದ್ದರೆ ಅದು ಬಸವಣ್ಣನವರಿಗೆ ಮಾಡಿದಂತಹ ಘನಘೋರ ಅಪರಾಧ. ಈ ಪ್ರಭಾ ಪ್ರಜಾಪ್ರಭುತ್ವ ಬಸವಣ್ಣನವರಿಗೆ ಎಸಗಿರುವಂತಹ ಅಪರಾಧ, ತಪ್ಪು. ಈ ನಾಡಿನಲ್ಲಿ ಅಚ್ಚ ಕನ್ನಡದಲ್ಲಿ ವಚನಗಳನ್ನು ರಚಿಸಿ ಆಧ್ಯಾತ್ಮಿಕ ವಿಚಾರಗಳನ್ನು, ಮಾನವ ಕುಲದ ಉನ್ನತ ಸ್ಥಾನದ ವಿಚಾರಗಳನ್ನು ಈ ಜಗತ್ತಿಗೆ ಕೊಟ್ಟಂಥ ಬಸವಣ್ಣನವರನ್ನು ನಾವು ಜಾತಿ ನಾಯಕನನ್ನಾಗಿ ಮಾಡಿದರೆ ಅದಕ್ಕಿಂತ ಅಪರಾಧ ಮತ್ತೊಂದಿಲ್ಲ. ಶರಣ ಬಂಧುಗಳೇ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತಹದೊಂದು ಘನಘೋರ ಅಪರಾಧ ಆಗಿದೆ. ಇನ್ನು ಮುಂದೆ ಆದರೂ ನಮ್ಮನ್ನು ಆಳುತ್ತಿರುವ ಆ ಪ್ರಜಾಪ್ರಭುತ್ವದ ಧಣಿಗಳು ಅನ್ನಿಸಿಕೊಂಡಿರುವಂತಹ ಆ ನಮ್ಮ ಪ್ರಮುಖರು ಅಥವಾ ನಮ್ಮ ನಮ್ಮಿಂದ ಆಯ್ಕೆಯಾದಂತಹ ಜನಪ್ರತಿನಿಧಿಗಳು ಇದನ್ನು ಅರಿತುಕೊಳ್ಳಲಿ. ಬಸವಣ್ಣನವರನ್ನು ಜಾತಿ ಸಂಕೋಲೆಯಿಂದ ಬಿಡುಗಡೆ ಮಾಡಲಿ. ಅವರು ಧರ್ಮ ಸಂಸ್ಥಾಪಕರೇ ಹೊರತು ಜಾತಿ ಸ್ಥಾಪಕರಲ್ಲ. ಇದನ್ನು ಮನದಟ್ಟು ಮಾಡಿಕೊಳ್ಳಲಿ ನಮ್ಮನ್ನು ಆಳುತ್ತಿರುವವರು. ಅಲ್ಲಿ ಹರಳಯ್ಯನವರು ಬಸವಣ್ಣನವರ ತತ್ವ ವಿಚಾರಗಳನ್ನು, ಮಾನವ ಸಂದೇಶಗಳನ್ನು ಒಪ್ಪಿಕೊಂಡು ಅವರ ಕುಟುಂಬ ವರ್ಗ ಅಲ್ಲದೆ ಆ ಹಿಂದುಳಿದ ವರ್ಗದ ಕೇರಿಯ ಜನರೆಲ್ಲರೂ ಸಹ ಪರಿವರ್ತನೆಯಾಗಿ ಇಷ್ಟಲಿಂಗ ಧಾರಣೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ.
ಆ ಇಷ್ಟಲಿಂಗ ಅಂದರೆ ಅಂದರೆ ಏನು? ಅದು ಈ ಬ್ರಹ್ಮಾಂಡದ ಕುರುಹು, ನಿರಾಕಾರ ಪರಮಾತ್ಮನ ಸಾಕಾರ ರೂಪ. ಆ ನಿರಾಕಾರ ಪರಮಾತ್ಮನ ಆ ಸಾಕಾರ ರೂಪವನ್ನು ಎದೆ ಮೇಲೆ ಧರಿಸಿಕೊಳ್ಳುವುದರ ಮುಖಾಂತರ ಎಲ್ಲರೂ ಪಾವನರಾಗುತ್ತಿದ್ದಾರೆ. ಒಂದು ದಿನ ಬಸವಣ್ಣನವರು ತಮ್ಮ ಆಡಳಿತದ ಕಾರ್ಯಗಳನ್ನು ಮುಗಿಸಿಕೊಂಡು ಅರಮನೆಯಿಂದ ನೇರವಾಗಿ ಹರಳಯ್ಯನವರು ಇರುವಂತಹ ಆ ಹಿಂದುಳಿದ ವರ್ಗದವರು ವಾಸ ಮಾಡುವಂತಹ ಆ ಕೇರಿಗಳಿಗೆ ಬರುತ್ತಿದ್ದಾರೆ. ಹೇಗೆ ಬರುತ್ತಿದ್ದಾರೆ ಅಂದರೆ, ಬಿಳಿ ಅಶ್ವವನ್ನು ಏರಿ ಸೂರ್ಯನಂತೆ ಒಳ ಹೊಳೆಯುವಂತಹ ತೇಜಸ್ಸಿರುವ ಆ ಮುಖವುಳ್ಳ ಆ ಬಸವಣ್ಣನವರು ಆಗಮಿಸುತ್ತಿದ್ದಾರೆ. ಅದು ಹರಳಯ್ಯನವರ ಕೇರಿಯ ಜನಕ್ಕೆ ತಿಳಿದಿದೆ. ಎಲ್ಲರೂ ಕಾತುರದಿಂದ, ಆತುರದಿಂದ, ಭಕ್ತಿಯಿಂದ, ಗೌರವಗಳಿಂದ, ಧನ್ಯತೆಯಿಂದ ಬಸವಣ್ಣನವರನ್ನು ಬರಮಾಡಿಕೊಳ್ಳಲು ಕಾಯುತ್ತಿದ್ದಾರೆ. ಅವರ ಮನಸ್ಸುಗಳು ಹೇಳುತ್ತಿವೆ, ಬಿದ್ದಂತಹ ನಮ್ಮನ್ನು ಎತ್ತಿದವ BASAVANNA. ಆದರೆ ನಾವೇನು ಮಾಡಿದ್ದೀವಿ? ಎತ್ತೇ BASAVANNA ಅಂತ ತಿಳ್ಕೊಂಡಿದ್ದೀವಿ. ಎಂಥ ಮೂಢರು ನಾವೆಂಥ ಮೂಢರು! ಬಿದ್ದವರನ್ನು ಎತ್ತಿದವ BASAVANNA, ಎತ್ತು BASAVANNA ಅಲ್ಲ. ಯಾವುದೋ ಪುರಾಣ ಪುಣ್ಯಕಥೆಗಳಲ್ಲಿ ಯಾರೋ ಅವರ ಚೇಷ್ಟೆಗೆ ಬರೆದಿಟ್ಟಂತಹ ಪುರಾಣಗಳಲ್ಲಿ ಇರುವಂತಹ ಎತ್ತನ್ನು ತೆಗೆದುಕೊಂಡು ಬಂದು ಈ ಬಸವನೇ ಆ ಬಸವ, ಆ ಎತ್ತೇ ಬಸವ ಎಂಬುದಾಗಿ ಗುಡಿಗಳನ್ನು ಕಟ್ಟಿ ಇಂದಿಗೂ ಸಹ ಬಸವಣ್ಣನವರ ಗುಡಿಗಳು ಅಂತ ಹೇಳಿಕೊಂಡು ಬಸವಣ್ಣನವರ ಹೆಸರಿನಲ್ಲಿ ಬಸವ ಜಯಂತಿಗಳನ್ನು ಮಾಡ್ತಿದ್ದಾರಲ್ಲ, ಆಹಾ, ಅದೆಂತಹ ಮೌಢ್ಯ, ಅದೆಂತಹ ಮೂಢತನ! ಇದು ನಮ್ಮ ಮೂಢತನಕ್ಕೆ, ನಮ್ಮ ಮೌಢ್ಯಕ್ಕೆ ಹಿಡಿದ ಕನ್ನಡಿ ಸಾಕ್ಷಿಗಳಿವೆಲ್ಲವೂ ಸಹ. ವಚನ ಸಾಹಿತ್ಯವನ್ನು ಕೊಟ್ಟಂತಹ ಬಸವಣ್ಣನವರೆಲ್ಲಿ, ಈ ಪುರಾಣದಲ್ಲಿ ಬರುವಂತಹ ಈ ಎತ್ತುಗಳೆಲ್ಲಿ? ಆದರೆ ಇಲ್ಲಿ ಹರಳಯ್ಯನವರು ಬಸವಣ್ಣನವರ ಸಾಕ್ಷಾತ್ ಪರಮಾತ್ಮ ಬರುತ್ತಿದ್ದಾನೆ, ಆ ಪರಮಾತ್ಮನ ಪ್ರತಿನಿಧಿ ಬರುತ್ತಿದ್ದಾರೆ, ಆ ಸಾಕಾರ ಮೂರ್ತಿ, ಆ ಮಮಕಾರ ಮೂರ್ತಿ ಬರ್ತಾ ಇದ್ದಾರೆ ಅಂತ ಹೇಳಿ ಭಕ್ತಿ ಭಾವಗಳಿಂದ ಅವರನ್ನು ಬರಮಾಡಿಕೊಳ್ಳಲು ಕಾಯ್ತಾ ಇದ್ದಾರೆ. ಇನ್ನೇನು ಬಸವಣ್ಣನವರು ಬಿಳಿ ಅಶ್ವರೂಢರಾಗಿ ಬರುವುದನ್ನು ನೋಡಿ ಅರಳಯ್ಯನವರು ಅವರ ಮನೆಯ ಪರಿವಾರದವರನ್ನು ಜೋರಾಗಿ ಕೂಗುತ್ತಿದ್ದಾರೆ. ಕಲ್ಯಾಣಿ, ಕಲ್ಯಾಣಿ ಅಂದರೆ ಅವರ ಧರ್ಮಪತ್ನಿ, ಎಲ್ಲಿದೆಯಾ ಎಲ್ಲಿದೆಯಾ? ಮತ್ತೆ ಅವರ ಮಗನನ್ನು ಜೋರಾಗಿ ಕರೀತಾ ಇದ್ದಾರೆ. ಅವರು ಭಾವಪರವಶರಾಗಿದ್ದಾರೆ. ಆ ಪುಣ್ಯಾತ್ಮನನ್ನು ನೋಡಿ ಕಣ್ಣು ತುಂಬಿಕೊಳ್ಳಲು ಕಾತುರವಾಗಿದ್ದಾರೆ. ನಮಗೆ ಸಮಾಜದಲ್ಲಿ ಸಮಾನತೆಯನ್ನು ನೀಡಿ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಿ ನಮ್ಮನ್ನು ಸಹ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಕರೆದುಕೊಂಡು ಹೋಗಲು ಬರುತ್ತಿರುವಂತಹ ಮಹಾ ಹರಿಕಾರ ಬರುತ್ತಿದ್ದಾರೆ. ನಾವೆಲ್ಲರೂ ಪವಿತ್ರರಾದೆವು. ನಮ್ಮ ಬೀದಿ ಪವಿತ್ರವಾಯಿತು, ನಮ್ಮ ಈ ನೆಲ ಪವಿತ್ರವಾಯಿತು ಎನ್ನುವ ಪುಳಕಿತ ಮನೋಭಾವದಿಂದ, ಧನ್ಯತೆಯ ಮನೋಭಾವದಿಂದ ಆ ಕಡೆಯೇ ನೋಡುತ್ತಿರುವಾಗ BASAVANNAನವರು ಅರಳಯ್ಯನವರ ಮನೆಗೆ ಬಂದೇ ಬಿಟ್ಟರು. ಶೀಲವಂತ ಹಾದಿಯಾಗಿ ಎಲ್ಲರೂ BASAVANNAನವರ ಸೇವೆಯನ್ನು ಮಾಡಲು ಸಿದ್ಧರಿದ್ದಾರೆ. ಒಳಗಡೆ BASAVANNAನವರ ಪ್ರವೇಶವಾಗುತ್ತದೆ. ಶರಣು ಅರಳಯ್ಯನವರೇ ಎಂದು ಹೇಳಿ BASAVANNAನವರು ಅರಳಯ್ಯನವರ ಮನೆಯ ಒಳಗಡೆ ಹೋಗಿ ಅವರ ಆತಿಥ್ಯವನ್ನು ಸ್ವೀಕಾರ ಮಾಡಿ ಕಲ್ಯಾಣಮ್ಮ ತಾಯಿ ನೀಡಿದಂತಹ ಆ ರಾಗಿಯ ಹಂಬಲಿಯನ್ನು ಸವಿಯುತ್ತಿದ್ದಾರೆ. ರಾಗಿಯ ಹಂಬಲಿ ಎಂತಹದು? ಭಕ್ತಿ, ಭಕ್ತಿ ತುಂಬಿರುವಂತಹ, ಧನ್ಯತೆ ತುಂಬಿರುವಂತಹ, ವಿಶ್ವಾಸ ತುಂಬಿರುವಂತಹ, ಪೂಜ್ಯತೆ ಪೂಜ್ಯತೆ ತುಂಬಿರುವಂತಹ ಆ ರಾಗಿ ಹಂಬಲಿ BASAVANNAನವರ ಮನಸ್ಸಿಗೆ ಅದೆಷ್ಟು ಸಂತೋಷವಾಗಿರಬಹುದು. ಆ ಪರಮಾತ್ಮನೇ ನಮ್ಮ ಮನೆಗೆ ಪ್ರಸಾದಕ್ಕೆ ಬಂದರೆ ಭಕ್ತರಿಗೆ ಅದೆಷ್ಟು ಸಂತೋಷವಾಗುತ್ತದೆ. ಅಂತಹ ವಾತಾವರಣ ಅಲ್ಲಿ ಸೃಷ್ಟಿಯಾಗಿದೆ. BASAVANNAನವರು ಅರಳಯ್ಯ ಕಲ್ಯಾಣಮ್ಮನವರ ಭಕ್ತಿಯ ಆತಿಥ್ಯವನ್ನು ಸ್ವೀಕರಿಸಿ ಹೊರಗಡೆ ಹೊರಟಿದ್ದಾರೆ. ಹೋಗುವ ಸಂದರ್ಭದಲ್ಲಿ ಅರಳಯ್ಯನವರನ್ನು ಒಂದು ಸಲ ತಬ್ಬಿಕೊಂಡು ವಿಶ್ವಾಸ ಮನೋಭಾವದಿಂದ ಹೋಗಿ ಬರುತ್ತೇನೆ ಅರಳಯ್ಯನವರೇ, ಶರಣು ಶರಣಾರ್ಥಿ ಎಂಬುದಾಗಿ ಹೇಳಿ ಹೊರಡುತ್ತಾರೆ. ಅದಕ್ಕೆ ಪ್ರತಿಯಾಗಿ ಅರಳಯ್ಯನವರು ಶರಣು ಅಣ್ಣನವರೇ, ಶರಣು ಎಂಬುದಾಗಿ ಒಂದೇ ಸಲ ಹೇಳುತ್ತಾರೆ. BASAVANNAನವರು ಬಿಳಿ ಅಶ್ವವನ್ನು ಹೇರಿ ಹೊರಟ ನಂತರ ಹರಳಯ್ಯನವರಿಗೆ ಒಂದು ಚಿಂತೆ ಕಾಡತೊಡಗುತ್ತದೆ. ಹರಳಯ್ಯನವರು ಕಲ್ಯಾಣಮ್ಮ ಮತ್ತು ಮಗ ಶೀಲವಂತನನ್ನು ಕುರಿತು ಒಂದು ಸಮಾಲೋಚನೆ ಮಾಡ್ತಾ ಇದ್ದಾರೆ. ಏನು ಅಂತಂದರೆ, ಒಂದು ಚಿಂತೆಗೀಡಾಗಿದ್ದಾರೆ ಹರಳಯ್ಯನವರು. ನಾನು ಬಸವಣ್ಣನವರಿಗೆ ಒಂದೇ ಸಲ ಒಂದೇ ಬಾರಿಗೆ ಶರಣು ಎಂದು ಹೇಳಿದೆ. ಅದಕ್ಕೆ ಬಸವಣ್ಣನವರು ಎರಡು ಸಲ ಶರಣು ಶರಣಾರ್ಥಿ ಎಂಬುದಾಗಿ ಒಂದು ಶರಣನ್ನು ಹೆಚ್ಚಾಗಿ ಹೇಳಿ ನನಗೆ ಭಾರವನ್ನುಂಟು ಮಾಡಿದ್ದಾರೆ. ಈಗಲೇ ನಾವು ಅವರಿಂದ ನಾವು ಧನ್ಯರಾಗಿ ಪುಳಕಿತರಾಗಿದ್ದೇವೆ. ಇಂತಹ ಸಂದರ್ಭದಲ್ಲಿ ನಾವು ಹತ್ತು ಜನ್ಮವೆತ್ತಿದರೂ ಸಹ ಬಸವಣ್ಣನವರ ಋಣ ತೀರಿಸಲು ಸಾಧ್ಯವಿಲ್ಲ. ಹೀಗಿರುವಾಗ ಮತ್ತೊಂದು ಶರಣನ್ನ ನಮ್ಮ ತಲೆಯ ಮೇಲೆ ಬಸವಣ್ಣನವರು ಹೊರಿಸಿದ್ದಾರೆ. ಈ ಋಣವನ್ನು ನಾವು ಹೇಗೆ ತೀರಿಸಲಿ ಕಲ್ಯಾಣಿ, ಶೀಲವಂತ, ಈ ಋಣವನ್ನು ನಾವು ಹೇಗೆ ತೀರಿಸುವುದು ಎಂಬುದಾಗಿ ದುಃಖಪಡುತ್ತಿದ್ದಾರೆ ಹರಳಯ್ಯನವರು. ಹೆಂಡತಿ ಮತ್ತು ಮಗ ಇಬ್ಬರು ಸಂತೈಸುತ್ತಿದ್ದಾರೆ ಹರಳಯ್ಯನವರನ್ನು. ಆಗ ಸಹಧರ್ಮಿಣಿಯಾದಂತಹ ಸಾತ್ವಿಯಾದಂತಹ ಕಲ್ಯಾಣಮ್ಮ ತಾಯಿಯವರು ಒಂದು ಉಪಾಯವನ್ನು, ಆ ಪ್ರಶ್ನೆಗೆ ಒಂದು ಪರಿಹಾರವನ್ನು ಸೂಚಿಸ್ತಾ ಇದ್ದಾರೆ. ಅದೇನಪ್ಪ ಅಂದರೆ, ಯಾವಾಗಲೂ ಹೆಂಡತಿ ಗಂಡನಿಗೆ ಸಹಧರ್ಮಿಣಿಯಾಗಿ ಮುಕ್ತಿ ಮಾರ್ಗದಲ್ಲಿ ಯಾವಾಗಲೂ ಸಹಾಯಕಳಾಗಿ ನಿಂತಿರುತ್ತಾಳೆ. ಇದು ಎಲ್ಲ ಪ್ರಸಂಗಗಳಲ್ಲಿ, ಸಾಧಕರ ಪ್ರಸಂಗಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅದೇ ರೀತಿ ಸಹಧರ್ಮಿಣಿಯಾದಂತಹ ಕಲ್ಯಾಣಮ್ಮನವರು ಯಾವ ರೀತಿಯ ಒಂದು ಪರಿಹಾರ ಕೊಡ್ತಾ ಇದ್ದಾರೆ ಅಂದರೆ, ಇದಕ್ಕೆ ಹೇಗೆ ಚಿಂತೆ ಮಾಡುವುದು, ಇದಕ್ಕೆ ನಾನೊಂದು ಉಪಾಯವನ್ನು ಹೇಳುತ್ತೇನೆ. ನನ್ನ ತೊಡೆಯ ಮತ್ತು ನಿಮ್ಮ ತೊಡೆಯ ಚರ್ಮವನ್ನು ತೆಗೆದು ಅದರಿಂದ ಒಂದು ಸುಂದರವಾದಂತಹ ಚಮ್ಮಾವಿಗಳನ್ನು, ಚಪ್ಪಲಿಗಳನ್ನು ಮಾಡಿ ಬಸವಣ್ಣನವರಿಗೆ ಅರ್ಪಿಸಿದರೆ ಆಯಿತಲ್ಲ. ಆಹಾಹಾ, ಎಂತಹ ಭಕ್ತಿಭಾವ, ಎಂತಹ ಭಕ್ತಿಭಾವ, ಎಂತಹ ಮನಸ್ಸು! ಎಷ್ಟು ಬೇಗ ಹರಳಯ್ಯನವರು ಮತ್ತು ಕಲ್ಯಾಣಮ್ಮನವರು ಪರಿವರ್ತನೆಗೊಂಡರು. ಇವರ ಕುಟುಂಬ ಪರಿವರ್ತನೆ ಹೊಂದಿತು. ಈ ಕೇರಿಯ ಸಂಬಂಧಿಕರೆಲ್ಲರೂ ಹಿಂದುಳಿದ ವರ್ಗದವರು ಅದೆಷ್ಟು ಬೇಗ ಬಸವಣ್ಣನವರಿಗೆ ಆಕರ್ಷಿತರಾದರು ನೋಡಿ.
ಬಿಳಿ ಹಾಳೆ ಇದ್ದಂತೆ ಈ ಹಿಂದುಳಿದ ವರ್ಗದವರು ಬಿಳಿ ಹಾಳೆ ಇದ್ದಂತೆ, ಅವರ ಮನಸ್ಸು ಸಹ ಬಿಳಿ ಹಾಳೆ ಇದ್ದಂತೆ. ಇವರನ್ನು ಹೇಗೆ ಬೇಕಾದರೂ ಸಹ ನಾವು ಪರಿವರ್ತನೆ ಮಾಡಬಹುದು. ಅವರಲ್ಲಿ ಯಾವುದೇ ವಂಚನೆ ಇಲ್ಲ, ಸುಳ್ಳು ಮೋಸಗಳಿಲ್ಲ, ಅನ್ಯಾಯಗಳಿಲ್ಲ, ಕುಟಿಲತೆ ಇಲ್ಲ. ಇದಕ್ಕೆ ಈ ಹಿಂದುಳಿದ ವರ್ಗದವರ ಈ ಪರಿವರ್ತನೆಯೇ ಒಂದು ಉದಾಹರಣೆ. ಇಬ್ಬರೂ ಸಹ ಭಕ್ತಿಯಿಂದ, ಶ್ರದ್ಧೆಯಿಂದ BASAVANNAನವರ ಆ ಋಣವನ್ನು ತೀರಿಸಬೇಕು ಎಂಬುದಾಗಿ ನಿರ್ಧರಿಸಿ ತಮ್ಮ ತಮ್ಮ ತೊಡೆಯ ಚರ್ಮವನ್ನು ತೆಗೆಯುತ್ತಾರೆ. ನಾವು ಯೋಚನೆ ಮಾಡಬೇಕು, ನಮ್ಮ ಕಾಲಿಗೆ ಒಂದು ಸಣ್ಣ ಮುಳ್ಳು ತಾಕಿದರೆ ನಮಗೆಷ್ಟು ನೋವಾಗುತ್ತದೆ, ಅದನ್ನು ತೆಗೆಯುವಾಗ ಅದೆಷ್ಟು ನಮಗೆ ಸಂಕಟವಾಗುತ್ತದೆ. ಹೀಗಿರುವಾಗ ತಾನೇ ಸ್ವತಃ ತನ್ನ ತೊಡೆಯ ಚರ್ಮವನ್ನು ತೆಗೆಯುವುದು ಎಂದರೆ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತಹ ನೋವನ್ನು. ಆದರೆ ಆ ಭಕ್ತಿ ತುಂಬಿದ ಶರಣರು ಅದು ಹೇಗೆ ಸಹಿಸಿಕೊಂಡಿರಬಹುದು? ಇಲ್ಲ, ಅವರು ಆ ಭಕ್ತಿಯ ಭಾವದಲ್ಲಿ ಪರವಶರಾಗಿರುವಾಗ, ಅವರು ಮೈ ಮರೆತಿರುವಾಗ ಅವರಿಗೆ ನೋವು ಹೇಗೆ ಅರಿವಾಗುತ್ತದೆ? ಅರಿವಾಗಲು ಸಾಧ್ಯವೇ ಇಲ್ಲ. ನಾವು ಇಂದಿನ ಕಾಲದಲ್ಲಿ ಶಸ್ತ್ರ ಚಿಕಿತ್ಸೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಕೆಲವು ಔಷಧಿಗಳನ್ನು ಬಳಸುತ್ತೇವೆ, ಆ ಭಾಗದಲ್ಲಿ ನೋವಾಗದಂತೆ. ಇಲ್ಲಿ ಹರಳಯ್ಯನವರು, ಕಲ್ಯಾಣಮ್ಮನವರು ಸಹ ಬಳಸಿದ್ದಾರೆ. ಅದು ಯಾವ ಔಷಧ? ಅದು ಭಕ್ತಿಯ ಔಷಧ, ಭಕ್ತಿ ಪರವಶದ ಔಷಧ. ಅವರು ಭಾವ ಪರವಶರಾಗಿ ಭಕ್ತಿ ಪರವಶರಾಗಿರುವಂತಹ ಸಂದರ್ಭದಲ್ಲಿ ಅವರಿಗೆ ನೋವು ಆಗಿರಬಹುದೇ ಆಗಿಲ್ಲವೇ ಎಂಬುದೊಂದು ತರ್ಕದ ವಿಚಾರ. ಆ ಚರ್ಮದಿಂದ ಹದ ಮಾಡಿ ಅತ್ಯಂತ ಸುಂದರವಾದಂತಹ ಜಮ್ಮಾವಿಗೆಗಳನ್ನು, ಅಂದರೆ ಚಪ್ಪಲಿಗಳನ್ನು ತಯಾರು ಮಾಡಿದ್ದಾರೆ. ಇದನ್ನು ನೋಡಿದಂತಹ ಆ ಹಿಂದುಳಿದ ವರ್ಗದ ಕೇರಿಯ ಜನಕ್ಕೆ ಅದೆಷ್ಟು ಆಶ್ಚರ್ಯವಾಗಿರಬಹುದು, ಅವರ ಭಕ್ತಿಯ ಆಳ ಅದೆಷ್ಟಿರಬಹುದು. ಇದು ಬೂಟಾಟಿಕೆಯ ಭಕ್ತಿಯಲ್ಲ, ಇದು ಹೇಳಿಕೆಯ ತೋರಿಕೆಯ ಭಕ್ತಿಯಲ್ಲ, ಇದು ಹೃದಯದ ಅಂತರಾತ್ಮದ ಅಂತರಾಳದ ಭಕ್ತಿಯ ಪರಮಾವಧಿ. ಇಂತಹ ಭಕ್ತರು ಆ ಚಪ್ಪಲಿಗಳನ್ನು ಮಾಡಿಕೊಂಡು ಒಂದು ಬುಟ್ಟಿಯಲ್ಲಿ ಹಿಟ್ಟು ರೇಷ್ಮೆ ಬಟ್ಟೆಯಿಂದ ಮುಚ್ಚಿಕೊಂಡು ಅದನ್ನು BASAVANNAನವರಿಗೆ ಸಮರ್ ಸಮರ್ಪಣೆ ಮಾಡಲು ಬರುತ್ತಿದ್ದಾರೆ. BASAVANNAನವರ ಮಹಾಮನೆಗೆ ಬಂದಿದ್ದಾರೆ. ಅಲ್ಲಿ ಅಸಂಖ್ಯಾತ ಭಕ್ತರ ಬಳಗ, ಶರಣರು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿದಿನ BASAVANNAನವರ ದರ್ಶನಕ್ಕೆ ಬಂದು ಹೋಗುತ್ತಿದ್ದಾರೆ. ಆ ಜನರಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಹರಳಯ್ಯನವರು, ಕಲ್ಯಾಣಮ್ಮನವರು ನಿಂತಿದ್ದಾರೆ. BASAVANNAನವರು ಮಹಾಮಹಿಮರು, ಮಂತ್ರಪುರುಷ, ತ್ರಿಕಾಲಜ್ಞಾನಿ. ಇವರು ಹರಳಯ್ಯನವರನ್ನು ಗುರುತಿಸುವ ಮತ್ತು ಒಳಗಡೆ ಕರೆಯುವ ಆ ಆ ಬಗೆ ಇದೆಯಲ್ಲ, ಅದು ಅಂತರ್ಮುಖಿಗಳಾಗಿ BASAVANNAನವರು ಹೇಗೆ ಗಮನಿಸಿದರು ಹರಳಯ್ಯನವರ ಆಗಮನವನ್ನು ಅನ್ನುವುದು ಒಂದು ರೋಮಾಂಚನವಾದಂತಹ ಪ್ರಸಂಗ. ಹೇಗೆ ಹರಳಯ್ಯನವರನ್ನು ಒಳಗಡೆ ಕರೆಸಿಕೊಳ್ಳುತ್ತಾರೆ, ಹೇಗೆ ಸತ್ಕರಿಸುತ್ತಾರೆ ಅನ್ನುವುದು ನಿಜಕ್ಕೂ ಕೂಡ ಹೃದಯ ಸ್ಪಂದಿ ಮಾತೃ ಹೃದಯ. ಆ BASAVANNAನವರ ಔದಾರ್ಯ ಬಣ್ಣಿಸಲು ಅಸದಳ. ಶರಣು ಶರಣಾರ್ಥಿ.